Hello, one second one second. ಇಲ್ಲಿ ಇಲ್ಲಿ ಸ್ವಲ್ಪ ಜಾಗ ಬಿಡ್ಬೇಕು ಇವರು. ಮಾತಾಡ್ರಿ ಏನಾದ್ರು, ಲೈವ್ ಹೋಗ್ತಿದೆ. ಸ್ಟಾರ್ಟ್ ಮಾಡ್ರಿ. ಈಗ ಜ್ಯೂಸ್ ಕೊಡ್ತಿದಾರೆಲ್ಲ ಹೇಳ್ರಿ ಸ್ವಲ್ಪ. ಇದು ಇಲ್ಲಿ ಸ್ವಲ್ಪ ಜಾಗ ಬಿಡ್ರಿ ಇಲ್ಲಿ,
C C L season one inauguration program.
ಇದೊಂದ್ ಸ್ವಲ್ಪ ಜಾಗ ಬಿಡಿ ಇಲ್ಲಿ.
Okay, ಇವತ್ತು ಬೈಕ್ ರ್ಯಾಲಿ ಮುಖಾಂತರ ಜೈನ್ ಕನ್ವೆನ್ಷನ್ ಹಾಲ್ಗೆ ಎಲ್ಲ ತಂಡದ ಆಟಗಾರರು ಬೈಕ್ ರ್ಯಾಲಿ ಮುಖಾಂತರ ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಫ್ರಾಂಚೈಸಿಗಳಾದಂಥ ಆರ್ಗನೈಸರ್ ಆದಂಥ ಆದರ್ಶಣ್ಣ ಅವರು, ನಾಗರಾಜ್ ಸರ್ ಅವರು, ರಮೇಶ್ ಅಣ್ಣ ಅವರು ಎಲ್ಲರೂ ಎಲ್ಲ ತಂಡದ ಆಟಗಾರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಎಲ್ಲ ಓಕೆ, ಮುಂದಕ್ಕೆ ಮಾತಾಡಿ. ಮೈಕ್ ಯಾರಾದ್ರೂ ಇದೆ? ರಮೇಶ್ ಅಣ್ಣ ಹತ್ರ ಐತೆ.
ಎಲ್ಲ ಪ್ಲೇಯರ್ಗಳು welcome ಜ್ಯೂಸ್ನೊಂದಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ಎಲ್ಲರಿಗೂ welcome C C L ಪರವಾಗಿ. ದಯವಿಟ್ಟು ಎಲ್ಲರೂ ಸ್ವೀಕರಿಸಬೇಕು ಜ್ಯೂಸ್ನ. ಈಗ
ಏನಾದ್ರು ಮಾತಾಡ್ತೀರಿ ಗುರುಗಳೇ?
ಈ ರೇಂಜಿಗೆ ಮಾಡ್ತಾರೆ ಅಂದ್ಕೊಂಡಿಲ್ಲ, ಸಖತ್ತಾಗಿ ಮಾಡವ್ರೆ.
ಸೂಪರ್. Welcome drink ಸಂಗೀತ ಕೇಳಿ ಕೇಳ್ರಣ.
ಸರ್, ದಯವಿಟ್ಟು welcome drink ಹೆಂಗಿತ್ತು?
ಸೂಪರ್ ಇದೆ.